ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ ಸಿ ಎಸ್ ಎಂ ಇನ್ಫಾರ್ಮೇಷನ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯದಲ್ಲಿ ಬರುವ ಅಧ್ಯಾಯ ಎರಡು, ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ. ಈ ಪಾಠದಿಂದ ಬರಬಹುದಾದ ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡುವ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಚುನಾವಣೆಯ ಪದದ ಮೂಲ ಪದ: A terror, B ಎಲಿಗೇರ್, C ರಂಪಿಯರ್, D parlour. ಸರಿಯಾದ ಉತ್ತರ ಬಿ ಎಲಿಗೇರ್. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವರ್ಷ ಜೈಲು ಶಿಕ್ಷೆ ಅನುಭವಿಸಿದರೆ ಎಷ್ಟು ವರ್ಷಗಳವರೆಗೆ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶವಿಲ್ಲ? ಎ ಐದು, ಬಿ ಆರು, ಸಿ ಏಳು, ಡಿ ಹತ್ತು. ಬಿ ಸರಿಯಾದ ಉತ್ತರ ಆರು ವರ್ಷಗಳು. ಎಲಿಗೇರ್ ಯಾವ ಭಾಷೆಯ ಪದವಾಗಿದೆ? A Latin, B Greek, C Hindi, D English. ಸರಿಯಾದ ಉತ್ತರ ಎ ಲ್ಯಾಟಿನ್. ಭಾರತ ಸಂವಿಧಾನದ ಯಾವ ವಿಧಿಗಳು ಚುನಾವಣಾ ಆಯೋಗದ ಬಗ್ಗೆ ಮಾಹಿತಿ ಒದಗಿಸುತ್ತವೆ? ಎ ಇನ್ನೂರ ಮೂವತ್ತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು, ಬಿ ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು, ಸಿ ಮುನ್ನೂರ ಹನ್ನೆರಡರಿಂದ ಮುನ್ನೂರ ಇಪ್ಪತ್ತ್ನಾಲ್ಕು, ಡಿ ಇನ್ನೂರ ಇಪ್ಪತ್ತ ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು. ಸರಿಯಾದ ಉತ್ತರ ಬಿ ಮುನ್ನೂರ ಇಪ್ಪತ್ತ ನಾಲ್ಕರಿಂದ ಮುನ್ನೂರ ಇಪ್ಪತ್ತ ಒಂಬತ್ತು. ಯಾವ ವಿಧಿಯು ಚುನಾವಣಾ ಆಯುಕ್ತರ ಬಗ್ಗೆ ಮಾಹಿತಿ ಒದಗಿಸುತ್ತದೆ? ಎ ಮುನ್ನೂರ ಇಪ್ಪತ್ತ ನಾಲ್ಕು, ಬಿ ಮುನ್ನೂರ ಇಪ್ಪತ್ತಾರು, ಸಿ ಮುನ್ನೂರ ಇಪ್ಪತ್ತೆಂಟು, ಡಿ ಮುನ್ನೂರ ಮೂವತ್ತು. ಸರಿಯಾದ ಉತ್ತರ ಎ ಮುನ್ನೂರ ಇಪ್ಪತ್ತ ನಾಲ್ಕು. ಯಾವ ಸಮಿತಿಯು ಬಹು ಸದಸ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಿತು? ಎ ವಿ ಕೆ ತಾರ್ಕುಂಡೆ ಸಮಿತಿ, ಬಿ ದಿನೇಶ್ ಗೋಸ್ವಾಮಿ ಸಮಿತಿ, ಸಿ ವಾಂಚು ಸಮಿತಿ, ಡಿ ಇಂದ್ರಜಿತ್ ಗುಪ್ತಾ ಸಮಿತಿ. ಸರಿಯಾದ ಉತ್ತರ ಎ ವಿ ಕೆ ತಾರ್ಕುಂಡೆ ಸಮಿತಿ. ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಎ ಪ್ರಧಾನಮಂತ್ರಿ, ಬಿ ರಾಜ್ಯಪಾಲರು, ಸಿ ರಾಷ್ಟ್ರಪತಿ, ಡಿ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಸಿ ರಾಷ್ಟ್ರಪತಿ.
ಚುನಾವಣಾ ಆಯುಕ್ತರ ಅಧಿಕಾರಾವಧಿ ಎ ಐದು ವರ್ಷ, ಬಿ ನಾಲ್ಕು ವರ್ಷ, ಸಿ ಮೂರು ವರ್ಷ, ಡಿ ಆರು ಬಾರ್ ಅರವತ್ತೈದು ವರ್ಷ. ಡಿ ಸರಿಯಾದ ಉತ್ತರ. ಚುನಾವಣಾ ಆಯುಕ್ತರ ಅಧಿಕಾರಾವಧಿ ಆರು ವರ್ಷ ಅಥವಾ ಅರವತ್ತೈದು ವರ್ಷ, ಇದರಲ್ಲಿ ಯಾವುದು ಮೊದಲಾಗುತ್ತೋ ಅದು ಆಗಿರುತ್ತದೆ. ಭಾರತದ ಚುನಾವಣಾ ಆಯುಕ್ತರ ಪದಚ್ಯುತಿಗೆ ಸಂಬಂಧಿಸಿದ ವಿಧಿ ಎ ಮುನ್ನೂರ ಇಪ್ಪತ್ನಾಲ್ಕು ಬ್ರಾಕೆಟ್ ಒಂದು, ಮುನ್ನೂರ ಮೂವತ್ತ್ನಾಲ್ಕು ಬ್ರಾಕೆಟ್ ಎರಡು, ಸಿ ಮುನ್ನೂರ ಇಪ್ಪತ್ನಾಲ್ಕು ಬ್ರಾಕೆಟ್ ಮೂರು, ಡಿ ಮುನ್ನೂರ ಇಪ್ಪತ್ನಾಲ್ಕು ಬ್ರಾಕೆಟ್ ಐದು. ಸರಿಯಾದ ಉತ್ತರ ಡಿ ಮುನ್ನೂರ ಇಪ್ಪತ್ನಾಲ್ಕು ಬ್ರಾಕೆಟ್ ಐದು. ಯಾವುದೇ ಮತಗಟ್ಟೆಯಲ್ಲಿ ಅಕ್ರಮಗಳು ನಡೆದರೆ ಅಲ್ಲಿನ ಚುನಾವಣೆಗಳನ್ನು ರದ್ದುಪಡಿಸಿ ಪುನಃ ಚುನಾವಣೆ ನಡೆಸುವುದು ಎ ಉಪಚುನಾವಣೆ, ಬಿ ಮರುಚುನಾವಣೆ, ಸಿ ಮಧ್ಯಂತರ ಚುನಾವಣೆ, ಡಿ ಸಾರ್ವತ್ರಿಕ ಚುನಾವಣೆ. ಸರಿಯಾದ ಉತ್ತರ ಬಿ ಮರು ಚುನಾವಣೆ. ಚುನಾವಣೆಗಳ ಮೂಲಕ ಆಯ್ಕೆಯಾದ ಪ್ರತಿನಿಧಿ ತನ್ನ ಅವಧಿ ಮುಗಿಯುವ ಮುನ್ನ ರಾಜೀನಾಮೆ ನೀಡಿದರೆ, ಮರಣ ಹೊಂದಿದರೆ, ಸದಸ್ಯತ್ವ ಕಳೆದುಕೊಂಡರೆ ನಡೆಯುವ ಚುನಾವಣೆ. ಎ ವಯಸ್ಕ ಮತದಾರರ ಪದ್ಧತಿ, ಬಿ ಮರುಚುನಾವಣೆ, ಸಿ ಉಪಚುನಾವಣೆ, ಡಿ ಮಧ್ಯಂತರ ಚುನಾವಣೆ. ಸರಿಯಾದ ಉತ್ತರ ಸಿ ಉಪಚುನಾವಣೆ. ಮತದಾರರ ಗುರುತಿನ ಚೀಟಿಯನ್ನು ಕಡ್ಡಾಯಗೊಳಿಸಿದ ಆಯುಕ್ತರು? A T N Seshan, B Shri M S Gill, C J M Lyngdoh, D B B Tandon. ಸರಿಯಾದ ಉತ್ತರ ಶ್ರೀ ಎಂ ಎಸ್ ಗಿಲ್. ಏಕಪಕ್ಷ ಪದ್ಧತಿ ಹೊಂದಿರುವ ರಾಷ್ಟ್ರ? A Bharat, B U S A, C China, D England. ಸರಿಯಾದ ಉತ್ತರ ಚೀನಾ. ದ್ವಿಪಕ್ಷ ಪದ್ಧತಿ ಹೊಂದಿರುವ ರಾಷ್ಟ್ರ? A U S A, B Bharat, C China, D Brazil. ಸರಿಯಾದ ಉತ್ತರ ಎ ಯು ಎಸ್ ಎ. ಬಹುಪಕ್ಷ ಪದ್ಧತಿ ಹೊಂದಿರುವ ರಾಷ್ಟ್ರ? A Brazil, B China, C U S A, D Chile. ಸರಿಯಾದ ಉತ್ತರ ಡಿ ಚಿಲಿ.
ಭಾರತೀಯ ರಾಜಕೀಯ ಪಕ್ಷಗಳ ಸ್ಥಾಪಕರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? A Congress A O Hume, B Janata Dal Kanshiram, C Communist ಪಕ್ಷ M N Roy, D Muslim League Sir Syed Ahmad Khan. ತಪ್ಪಾಗಿರುವ ಉತ್ತರ ಬಿ ಜನತಾದಳ ಕಾನ್ಸಿರಾಮ್. ಯಾವ ಸ್ವಾತಂತ್ರ್ಯದ ಆಧಾರದ ಮೇಲೆ ರಾಜಕೀಯ ಪಕ್ಷಗಳನ್ನು ಸ್ಥಾಪಿಸಲಾಗುತ್ತದೆ? ಎ ವಾಕ್ ಸ್ವಾತಂತ್ರ್ಯ ಮತ್ತು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಸ್ವಾತಂತ್ರ್ಯ, ಬಿ ಧಾರ್ಮಿಕ ಸ್ವಾತಂತ್ರ್ಯ, ಸಿ ಸಮಾನತೆಯ ಹಕ್ಕು, ಡಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸ್ವಾತಂತ್ರ್ಯ. ಸರಿಯಾದ ಉತ್ತರ ವಾಕ್ ಸ್ವಾತಂತ್ರ್ಯ ಮತ್ತು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಸ್ವಾತಂತ್ರ್ಯ ಎ. ಈ ಕೆಳಗಿನವುಗಳಲ್ಲಿ ಯಾವುದು ಹೊಂದಾಣಿಕೆಯಾಗಿರುವುದಿಲ್ಲ? A Congress Indira Gandhi, B Shiv Sena Bal Thackeray, C T M C Arvind Kejriwal, D A I D M K M G Ramachandran. ಹೊಂದಾಣಿಕೆಯಾಗದೇ ಇರುವಂಥದ್ದು ಟಿ ಎಂ ಸಿ ಅರವಿಂದ್ ಕೇಜ್ರಿವಾಲ್. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಸ್ಪೀಕರ್ ಮತ್ತು ಉಪಸಭಾಧ್ಯಕ್ಷರು ತಾವು ಆಯ್ಕೆಯಾಗಿ ಬಂದ ಪಕ್ಷದ ವಿರುದ್ಧವಾಗಿ ಮತ ಚಲಾಯಿಸಿದಾಗ ಎ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯವಾಗುತ್ತದೆ, ಬಿ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯವಾಗುವುದಿಲ್ಲ, ಸಿ ತಮ್ಮ ಸದಸ್ಯತ್ವ ಕಳೆದುಕೊಳ್ಳುತ್ತಾರೆ, ಡಿ ರಾಷ್ಟ್ರಪತಿಯವರ ನಿರ್ಣಯಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಬಿ ಪಕ್ಷಾಂತರ ನಿಷೇಧ ಕಾಯ್ದೆಗೆ ಅನ್ವಯವಾಗುವುದಿಲ್ಲ. ಸದಸ್ಯತ್ವ ಕಳೆದುಕೊಂಡ ಸದಸ್ಯರು ಸ್ಪೀಕರ್ ಅವರ ಆದೇಶದ ವಿರುದ್ಧ ಎಲ್ಲಿ ಕಾನೂನು ಸಮರ ನಡೆಸಲು ಅವಕಾಶವಿದೆ? ಎ ಚುನಾವಣಾ ಆಯೋಗದಲ್ಲಿ, ಬಿ ಉನ್ನತ ನ್ಯಾಯಾಲಯದಲ್ಲಿ, ಸಿ ರಾಷ್ಟ್ರಪತಿ ನ್ಯಾಯಾಲಯದಲ್ಲಿ, ಡಿ ಸ್ಥಳೀಯ ನ್ಯಾಯಾಲಯಗಳಲ್ಲಿ. ಸರಿಯಾದ ಉತ್ತರ ಬಿ ಉನ್ನತ ನ್ಯಾಯಾಲಯದಲ್ಲಿ.
ಈ ಕೆಳಗಿನವರಲ್ಲಿ ಯಾರು ಕಮ್ಯುನಿಸ್ಟ್ ಪಕ್ಷದ ಸ್ಥಾಪಕರಲ್ಲ? A M N Roy, B Achyuta Patwardhan, C S A Dange, D C C Dutt. ಸ್ಥಾಪಕರು ಯಾರಿಲ್ಲ ಇಲ್ಲಿ ಅಂತ ಹೇಳಿದರೆ ಅಚ್ಯುತ ಪಟವರ್ಧನ್. ಇವರು ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿಯ ಸ್ಥಾಪಕರು, ಆದ ಕಾರಣ ಇವರು ಕಮ್ಯುನಿಸ್ಟ್ ಪಾರ್ಟಿಯ ಸ್ಥಾಪಕರು ಅಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಇಂದ್ರಜಿತ್ ಗುಪ್ತಾ ಸಮಿತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಗುಂಪು ಸರಿಯಾಗಿದೆ? A Manmohan Singh, Rajiv Gandhi, P V Narasimha Rao, B Manmohan Singh, Deve Gowda, I K Gujral, C Somnath Chatterjee, A B Vajpayee, Lal Krishna Advani, D Manmohan Singh, Digvijay Singh, Somnath Chatterjee. ಸರಿಯಾದ ಉತ್ತರ ಡಿ ಮನಮೋಹನ್ ಸಿಂಗ್, ದಿಗ್ವಿಜಯ್ ಸಿಂಗ್, ಸೋಮನಾಥ ಚಟರ್ಜಿ. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಕೊಟ್ಟಿರುವ ಸಂಕೇತಗಳನ್ನು ಉಪಯೋಗಿಸಿ ಸರಿಯಾದ ಉತ್ತರವನ್ನು ಗುರುತಿಸಿ. I N C, Forward Bloc, Janata Paksha, Bahujan Paksha, Kanshiram, Jayaprakash Narayan, A O Hume, Subhash Chandra Bose. I N C, A O Hume, Bloc Forward, Subhash Chandra Bose, Janata Paksha Jayaprakash Narayan, Bahujan Samaja Paksha Kanshiram. ಇದನ್ನು ನಾವು ನೋಡಿದಾಗ ಸರಿಯಾದ ಉತ್ತರ ಡಿ. ಎಗೆ ಮೂರು, ಬಿಗೆ ನಾಲ್ಕು, ಸಿಗೆ ಎರಡು, ಡಿಗೆ ಒಂದು. ಎ ಪಕ್ಷಾಂತರ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟು, ಬಿ ಇಂದ್ರಜಿತ್ ಗುಪ್ತಾ ಸಮಿತಿ ಎರಡು ಮೊದಲ ಮುಖ್ಯ ಚುನಾವಣಾ ಆಯುಕ್ತರು, ಸಿ ಸುಕುಮಾರ್ ಸೇನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೈದು, ಡಿ ಮತದಾರರ ಗುರುತಿನ ಚೀಟಿ ನಾಲ್ಕು ಟಿ ಎನ್ ಶೇಷನ್. ಪಕ್ಷಾಂತರ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು ಅಂದರೆ ಎಗೆ ಮೂರು, ಇಂದ್ರಜಿತ್ ಗುಪ್ತಾ ಸಮಿತಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟು, ಬಿಗೆ ಒಂದು, ಸುಕುಮಾರ್ ಸೇನ್ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಸಿಗೆ ಎರಡು, ಮತದಾರರ ಗುರುತಿನ ಚೀಟಿ ಟಿ ಎನ್ ಶೇಷನ್, ಡಿಗೆ ನಾಲ್ಕು. ಸರಿಯಾದ ಉತ್ತರ ಎ. ಎ ಎಲಿಗೇರ್ ಒಂದು, ಮೇಲಿನವರು ಯಾರು ನನ್ನ ಆಯ್ಕೆಯಲ್ಲ. ಬಿ ಇ ವಿ ಎಂ ಎರಡು, ಮತದಾರರ ಗುರುತಿನ ಚೀಟಿ. ಸಿ ಎಪಿಕ್ ಮೂರು, ಲ್ಯಾಟಿನ್ ಪದ. ಡಿ ನೋಟಾ ನಾಲ್ಕು, ವಿದ್ಯುನ್ಮಾನ ಮತಯಂತ್ರ. ಎಲಿಗೇರ್ ಲ್ಯಾಟಿನ್ ಪದ ಎಗೆ ಮೂರು, ಇ ವಿ ಎಂ ವಿದ್ಯುನ್ಮಾನ ಮತಯಂತ್ರ ಬಿಗೆ ನಾಲ್ಕು, ಎಪಿಕ್ ಮತದಾರರ ಗುರುತಿನ ಚೀಟಿ ಸಿಗೆ ಎರಡು, ನೋಟಾ ಮೇಲಿನವರು ಯಾರು ನನ್ನ ಆಯ್ಕೆಯಲ್ಲ ಡಿಗೆ ಒಂದು. ಆದರೆ ಸರಿಯಾದ ಉತ್ತರ A. Thank you for watching my video. Please like, share, subscribe, press the bell icon for my new video. Thank you. Bye bye.